ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಶ್ರೀ ಹಾ ಶ್ರೀ ಲಕ್ಷ್ಮೀ ಸಹಿತ
ಆ ಕಡೆ ಆ ಕಡೆ ಆ ಕಡೆ ಆ ಕಡೆ.
ಆದ್ರ ಆ ದಿಕ್ಕಿನ್ಯಾಗ ಒಂದ್ ಐತಿ, ಅದನ್ನ ಏ ಅಂದ ಎಲ್ಲ ಗುಡ್ಡಕ್ಕೆ ಕಾಣಿಸ್ತೇನೆ ಮಗಳ.
ಉದೋ ಉದೋ, ಉದೋ.
ಈ ದುರ್ಗಮ್ಮ, ಈ ದುರ್ಗಮ್ಮ, ಈ ದುರ್ಗಮ್ಮ ನಾಡ ಸುತ್ತು ಸೀಮೆ ದುರ್ಗಮ್ಮಲೇ ಮಗಳ. ಎಲ್ಲೆಲ್ಲಿ ಏನೇನಕ್ಕೆ ತನ್ನದು ಇಲ್ಲಿ ಯಾಕೆ ನೆಲ್ಸನಿ ಗೊತ್ತನ? ಗೆಜ್ಜಿ ಕಟ್ಕೊಂಡು ಈ ಮನಿ ಒಳಗ್ ಬರ್ಬೇಕಂತ ಬಾ ಮನಸ್ಸೈತ್ ಮಗಳ. ಆದ್ರೆ ನಿನ್ನ ಹಿಂದೆ ನಾ ಇರ್ತೇನೆ, ಚಿಂತೆ ಮಾಡ್ಬೇಡ ಮಗಳ. ನೀ ಮಂದಿಗೆಲ್ಲ ಮಾಡಿ ಮಗಳ.
ಹಿಡ್ಕೋರಿ ಹಿಡ್ಕೋರಿ ಹಿಡ್ಕೋರಿ.
ಇಲ್ಲ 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 ಇಲ್ಲ, ಆ ಮುಗಿತ.
ಉಧೋ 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 ಉಧೋ. ಅವ್ರು ಕುಂಡ್ರ ಕೊಂಚ.
ಬರ್ರಿ ಸ್ನೇಹಿತರೆ, ಇನ್ನೂ ಗೃಹ ಪ್ರವೇಶ ಮುಗ್ದಿಲ್ಲ, ಮುಂದಿನ ಭಾಗ ಶೇರ್ ಮಾಡಕತ್ತೀನಿ. ನೀವು ಇನ್ನೂ ನೋಡಬೇಕು ನನ್ನ ಚಾನಲನ್ನು, ತಪ್ಪದ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ.
ಶುಭೋದಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ.
ಸ್ನೇಹಿತರೆ, ನಿನ್ನೆ ಬ್ಲಾಗಲ್ಲಿ ನೋಡಿದ್ರಿ ನೀವು ವಾಸ್ತುಶಾಂತಿಯ ದಿನ, ಗೃಹ ಪ್ರವೇಶದ ದಿನ. ಮೊದಲಿಗೆ ಬಂದಾದ ತಕ್ಷಣ ಭಟ್ರು ಬಂದ ಬರೋದ್ರೊಳಗೆ ರಂಗೋಲಿ ಎಲ್ಲ ಹಾಕಿದ್ವಿ. ಒಳಗಡೆದೆಲ್ಲ ಸ್ವಲ್ಪ ಸ್ವಚ್ಛ ಮಾಡ್ಕೊಂಡು ಬಂದೆ ನಾನು. ನಂತರ ಭಟ್ರು ಬಂದರು, ಅಷ್ಟೊತ್ತಿಗೆ ಆಕಳ ಕೂಡ ಬಂತು. ಆಕಳ ಪೂಜೆ ಆಗಿ ಪ್ರವೇಶ ಕೂಡ ಆಯಿತು. ನಂತರದಲ್ಲಿ ತುಳಸಿ ಪೂಜೆ, ಗಂಗೆ ಪೂಜೆ, ಹಾಗೆ ಮುತ್ತೈದೆಯರ ಉಡಿ ತುಂಬುವಂಥ ಕಾರ್ಯಕ್ರಮ ಕೂಡ ಆಗಿ ನಾವು ಗಂಗೆ ಪೂಜೆ, ಗಂಗೆ ಕಳಶದೊಂದಿಗೆ ಗೃಹ ಪ್ರವೇಶನ ಮಾಡಿದ್ವಿ. ನಂತರದಲ್ಲಿ ಲಕ್ಷ್ಮಿಯನ್ನು ಪೂಜಿಸಲಾಯಿತು. ಆ ನಂತರ ನವಗ್ರಹ ಪೂಜೆಗಳ ನಡೀತಾ ಇತ್ತು. ಮತ್ತು ಏನಪ್ಪ ಅಂದ್ರೆ, ನಾ ಏನು ತೊಗೊಂಡು ಬಂದಿದ್ದೆ, ಪಂಚಲೋಹದ ಗಣೇಶ ಆಗಿರ್ಬೋದು, ಹಾಗೇನ ಬಾಲಕೃಷ್ಣ ಆಗಿರ್ಬೋದು, ಮತ್ತು ಅವ್ವ ಕೊಡಿಸಿದಂಥ ಮುಖ, ಬೆಳ್ಳಿ ಮುಖ ಏನೈತಿ ಅದು ಆಗಿರ್ಬೋದು, ಮತ್ತು ನಾನು ಈಶ್ವರಲಿಂಗು ಮತ್ತು ನಾಗಪ್ಪನ ತೊಗೊಂಡು ಬಂದೀನಿ ಅದು ಆಗಿರ್ಬೋದು. ಎಲ್ಲವೂ ಕೂಡ ಈಗ ಭಟ್ರ ಸಮ್ಮುಖದಲ್ಲಿ ಅವಕ್ಕೆಲ್ಲ ಅಭಿಷೇಕ ಆಗಬೇಕು. ಅಭಿಷೇಕ ಆದ ನಂತರ ಅವು ಪೂಜಿಸ್ಲಿಕ್ಕೆ ಏನಾಗ್ತಾವಂದ್ರೆ ಶ್ರೇಷ್ಠ ಆಗ್ತಾವಂಥೇಳಿ. ಸೊ ಹೀಗಾಗಿ ಅದೆಲ್ಲ ಆಯ್ತು ಇವತ್ತು. ನಂತರದಲ್ಲಿ ವಾಸ್ತುಶಾಂತಿ ಪೂಜೆ, ಹಾಗೆ ಹೋಮ, ಘನಹೋಮ, ಮತ್ತು ಸತ್ಯನಾರಾಯಣ ಪೂಜೆ, ಮತ್ತು ಜೋಗಮ್ಮಗಳ ಪಡ್ಲಿಗೆ ತುಂಬಿಸೋದು ಎಲ್ಲವೂ ನಡೀತಾ ಇದೆ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಈ ಬ್ಲಾಗ್ ಒಳಗೆಲ್ಲನೂ ಶೇರ್ ಮಾಡೀನಿ.
ಅಸ್ಯೈ ಪ್ರಾಣಾಃ ಪ್ರತಿಷ್ಠಂತೋ ಅಸ್ಯೈಃ ಪ್ರಾಣಾಃ ಚರಂತು ಚ ತಸ್ಯೈ ದೇವತ್ವರ್ಚಾಯ ಮಾಮಹೇ ಗಚ್ಚನ.
ಮಾಡಾತಿ ಅಕ್ಕ ಬೇಡಲ್ಲ.
ಈಶ್ವರ ಹಾ ಮೃತ್ಯು ಈಶ್ವರಾಯ ನಮಃ. ಈಶ್ವರಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಹಾ ಅಬ್ಬಾ ಹಾ ಸಪರಿವಾರ ಶ್ರೀ ಗೋಪಾಲಕೃಷ್ಣ ನಮಃ.
ಸಾಕ್ ತಡಿ.
ಗೋಪಾಲಕೃಷ್ಣಂ ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಗಂ ಗಣಪತಯೇ ನಮಃ. ಗಣಪತಿಂ ಆವಾಹಯಾಮಿ. ಈಗೆಲ್ಲ ಷೋಡಶೋಪಚಾರ ಪೂಜಾ, ಪಂಚಾಮೃತ ಅಭಿಷೇಕ ಮಾಡ್ತೇವೆ ಈಗ.
ಹಾಂ.
ಶ್ರೀರಂ ಆವಾಹಯಾಮಿ. ಪರ್ಜನ್ಯಾಯ ನಮಃ. ಪರ್ಜನ್ಯಂ ಆವಾಹಯಾಮಿ. ಜಯಂತಂ ಆವಾಹಯಾಮಿ. ಪುರುಷಾಯಂ ಆವಾಹಯಾಮಿ. ಸೂರ್ಯಂ ಆವಾಹಯಾಮಿ. ಯಮಂ ಆವಾಹಯಾಮಿ. ಗಂಧರ್ವಂ ಆವಾಹಯಾಮಿ. ಭೃಂಗರಾಜಂ ಆವಾಹಯಾಮಿ.
ಏನ ಅಲ್ಲಿ ಕೊಡೋ ಕೇಕ್ ಅಭಿ ಕೈ ಹಾಕ್ಸ ಮಾಡ್ತಾನವ.
ಮಾಡು. ಸಾವಿತ್ರಿ ಆಯಾಂತೋ ದೇವ ಪೂಜಾ ಸಂತತಕ್ಷಯಕಾರಕಾಃ ಯಜಮಾನ್ಯಾಃ ಶಾಂತ್ಯರ್ಥಂ ತಕ್ಷಯಕಾರ ಸರ್ವೇ ಸಮುದ್ರಾದರ್ಧಸ್ತೀರ್ಥಾರ್ಥನಾರದಾಃ ಯಾಂತೋ ಯಜಮಾನ್ಯಾಃ ಶಾಂತ್ಯರ್ಥಂ ತಕ್ಷಯಕಾರಕ. ಹಾ ಹೌದು, ಎಲ್ಲ ಮಾಡ್ತೀರ. ಅಲ್ಲಿ ಹೋಗಿ ಊರನ್ನ ಆವಾಹನ ಮಾಡಿ ಸತ್ಯನಾರಾಯಣ ಲಕ್ಷ್ಮೀ ಆವಾಹನ ಮಾಡ್ತಾರೆ. ಆದ ದಿನ ಗೋಡೆಗೆ ಉತ್ತರದ ಮುಖ ಮಾಡಿ ದೇವರ ದೇವ್ರ ಇದ್ರ ಮುಖ
ಸಪ್ತಹಸ್ರಶ್ಚತಶೃಂಗೋ ಸಪ್ತಹಸ್ರಶಿಖಃ
ಪೂಜೆ ಮಾಡಿ ಪಕ್ಕ ಬಂದ್ಬಿಡ
ಶಕ್ತಿಮನ್ ಆತ್ಮವಿಗಾದೇವಂ ರೂಪವದಾಸನ ಅಗ್ನಿ ವೈಶ್ವಾನರಾಂಡಲಭೂತಮೇಧಾವಂ ಏವಂ ಸಂಗೋಪಾಂಗೇನ
ಬಂದ್ಬಿಡು. ಪೂಜೆ ಆಗಿರ್ತದೆ. ಲಾಸ್ಟಿಗೆ ಎಲ್ಲ ಹೋಮ ಇದು ಮೋಸ ಪಾತ್ರೆ
ರೂಪೇ ಪವಿತ್ರೇಣ ಧಾರಯ ಶುದ್ಧಾಭಿರಕ್ಷಪಾದಂ ಪೂರಯಿತ್ವಾ ಗಂಧಪುಷ್ಪಾದ್ಯಾದಿಕ್ಷಿಪ್ತ್ವಾ ಅಸ್ತ್ರಿಜೋರನ್ಮರ್ಚಿಕಾಭ್ಯಾಂ
ನಿಧಾಯ ಪೌರಯಿತ್ವಾ ನಮೋ ನಮಃ. ಬ್ರಹ್ಮಣೇ ನಮಃ.
ಬ್ರಹ್ಮಣೇ ನಮಃ ಬ್ರಹ್ಮಣೇ ನಮಃ.
ನಮಃ. ಓಂ ಪ್ರಣಯ ಹೀಂ ಪ್ರಣಯ
ಅಗ್ನೇ ಅಗ್ನಿದ್ರವೇಶನ ಧಾರಯತೆ ಪವಿತ್ರೇ ಗೃಹೀತ್ವಾ
ದೇವ ಪವಿತ್ರೇ. ಹಾಲ್ನಾಗ ಸಕ್ಕರೆ ಹಾಕಿ ನವಗ್ರಹ ಆವಾಹನ ಅವರ ಅಭಿಷೇಕ ಬರ್ತಾರೆ.
ಹಾಗೆ
ಚಿಂಟು ಕೈ ಹಿಡ್ಕೊ ಅಕ್ಕಂದ.
ಚಿಂಟು ಕೈ ಹಿಡ್ಕೊಳೋ.
ನಮಃ ಬ್ರಹ್ಮಣೇ ನಮಃ.
ವೈಶ್ವಾನರಾಯ ನಮಃ.
ಸ್ನೇಹಿತರೆ, ಹೋಮ ಕೂಡ ಚಾಲೂ ಆಗೈತಿ. ವಾಸ್ತುಶಾಂತಿ ಹೋಮ ಪ್ರಾರಂಭ ಆಗೈತಿ. ಈ ಕಡೆ ಮಕ್ಕಳ ಕಡೆಯಿಂದ ಎಲ್ಲ ಒಂದು ದೇವರ ವಿಗ್ರಹ ಏನು ತೊಗೊಂಡು ಬಂದಿದ್ದೆ ನಾನು, ಎಲ್ಲದಕ್ಕೂ ಅಭಿಷೇಕ ಮಾಡಿಸ್ತಾ ಇದ್ದಾರೆ. ಸೊ ಹವನದ್ದು ನೋಡ್ರಿ, ಹೋಮದ್ದು ಅವನಿಗೆ ಜಳ ಬಡಿಯಾಕತೈತಿ, ಬಿಸಿ ತಾಗಾಕತೈತಿ ಮಗನಿಗೆ ಪಾಪ. ಅದಕ್ಕೆ ಹೇಳ್ತಾ ಇದ್ದೆ ನಾ, ಇನ್ನೂ ಎಷ್ಟೊತ್ತು ಇವ್ರು ಈ ಥರ ಕೊಡೋದು ಅಂತ ಹೇಳ, ಇಲ್ಲ ಮುಗಿತಾ ಬಂತು ಅಂತ ಹೇಳಿದ್ರು ಭಟ್ರು. ಸೊ ಈಗ ವಾಸ್ತುಶಾಂತಿ ನವಗ್ರಹ ಪೂಜೆ ಆಗೈತಿ. ಅದಾದ ನಂತರ ಈಗ ದೇವರ ಒಂದು ಅಭಿಷೇಕ ಆದ ನಂತರ ಅಲ್ಲೇ ವಾಸ್ತುಶಾಂತಿ ಹೋಮ ನಡೆದೈತಿ. ಅದಾದ ನಂತರ ಏನೈತಲ್ಲ, ಘನ ಹೋಮನ ಮಾಡ್ತಾರೆ ಸ್ನೇಹಿತರೆ. ಘನ ಹೋಮಕ್ಕೋಸ್ಕರ ನಾವು ಒಂದುನೂರ ಇಪ್ಪತ್ತೊಂದು ಮೋದಕ ಹೇಳಿದ್ರೆ ಅದನ್ನು ಮಾಡಿದ್ವಿ. ಸೊ ಇದೆಲ್ಲ ನಡೀತಾನೆ ಇತ್ತು. ನನ್ನ ಕಲೀಗು ನೋಡ್ರಿ, ಪ್ರಜ್ಞೆ ಅಂತ ಹೇಳಿಬಿಟ್ಟು ಆಕಿ ಆಕಿ ಹಸ್ಬೆಂಡು, ಮಕ್ಕಳು ಎಲ್ಲರೂ ಸೇರಿನ ಬಂದರು. ಬೇ ಬೇಗನೆ ಬಂದಳು, ಆದ್ರೆ ತಪ್ಪಿಸ್ಲಿಲ್ಲ. ನನಗೆ ಖುಷಿ ಆಯ್ತು ಆಕಿ ಬಂದಿದ್ದು ನೋಡಿ. ಆಫ್ಟರ್ ಮ್ಯಾರೇಜ್ ಈಗ ಆಕಿಗೆ ನಾನು ಮೀಟ್ ಆಗಿದ್ದೆ. ಆಕಿ ಮ್ಯಾರೇಜ್ ಆದಮೇಲೆ ಇಬ್ಬರು ಕೂಡ ನಮ್ಮ ಆಫೀಸಲ್ಲಿ ಕಲೀಗ್ಸ್ ಆಗಿದ್ವಿ. ಖುಷಿ ಆಯಿತು ಬಂದಿದ್ದು. ಅಂದ್ರೆ ಇನ್ನೊಂದು ಫಂಕ್ಷನ್ ಇತ್ತಂತ ಆಕಿ ಹೋಗೋದು, ಹೀಗಾಗಿ ಹುಬ್ಳಿಗೆ ಹೋಗೋದಿತ್ತು. ಇನ್ನು ಆ ಕಡೆ ಹೋದ್ರೆ ಇದು ಮಿಸ್ ಆಕೈತಂತ ಬೆಳಗ್ಗೆ ಬೆಳಗ್ಗೆನ ಬಂದಿದ್ಲು ಟಿಫನ್ ಟೈಮಿಗೆನ. ಸೊ ಲೈಟಾಗಿ ಟಿಫನ್ ಕೂಡ ಮಾಡಿದರು. ಮನೆ ಕೂಡ ನೋಡಿದ್ಲು. ಇಲ್ಲ ಚಲೋ ಆಯಿತು, ನಿಮ್ಮದು ಒಂದು ಸ್ವಂತ ಮಾಡ್ಕೊಂಡ್ರಿ ಅಂತ ಖುಷಿ ಪಟ್ಲು. ನನಗೂ ಕೂಡ ಖುಷಿ ಆಯ್ತು ಆಕಿ ಬಂದಿದ್ದು ನೋಡಿ. ಸೊ ಅರ್ಜೆಂಟ್ನಾಗ ಇದ್ಲು, ಹೀಗಾಗಿ ಅರ್ಜೆಂಟ್ನಾಗ ಹೋದ್ಲು ಅಂತ ಹೇಳ್ಬೋದು.
ನಮಃ.
ಅಗ್ನಯೇ ನಮಃ.
ಅಗ್ನೇ ನಮಃ.
ಸ್ವಸ್ತಿ.
ಸ್ವಸ್ತಿ.
ಶ್ರದ್ಧಾಂ.
ಶ್ರದ್ಧಾ.
ಮೇಧಾಂ.
ಮೇಧಂ.
ಯಶಃ.
ಯಶಃ.
ಪ್ರಜ್ಞಾಂ.
ಪ್ರಜ್ಞಾಂ.
ವಿದ್ಯಾಂ.
ವಿದ್ಯಾಂ.
ಬುದ್ಧಿಂ.
ಬುದ್ಧಿಂ.
ಶ್ರಿಯಂ.
ಶ್ರೇಯಂ.
ಬಲಂ.
ಬಲಂ.
ಆಯುಷ್ಯಂ.
ಆಯುಷ್ಯಂ.
ತೇಜಃ.
ತೇಜಃ.
ಆರೋಗ್ಯಂ.
ಆರೋಗ್ಯಂ.
ದೇಹಿ ಮೇ.
ದೇಹಿ ಮೇ.
ಹವ್ಯವಾಹನ.
ಅವ್ಯಯತ ಸಹಿತ.
ಯಜ್ಞೇಶ್ವರಾಯ.
ಯಜ್ಞೇಶ್ವರಾಯ.
ನಮಃ.
ನಮಃ.
ಪ್ರಾರ್ಥನಾಂ.
ಪ್ರಾರ್ಥನಾಂ.
ಸಮರ್ಪಯಾಮಿ. ಎಲ್ಲ ಪ್ರಾರ್ಥನೆ ಮಾಡ್ಕೊಡ್ರಿ.
ಸಮರ್ಪಯಾಮಿ.
ಇವತ್ತಿನ ದಿವಸ ನಾವು ನವಗ್ರಹ ಗಣಪತಿ ಪೂಜಾ, ವಾಸ್ತು ಪೂಜಾ, ಅದೇ ರೀತಿಯಾಗಿ ಗಣೇಶ ಯಾಗ, ಗಣಪತಿ ಹೋಮ ಮತ್ತು ವಾಸ್ತು ಶಾಂತಿ ಹೋಮ, ನವಗ್ರಹ ಶಾಂತಿ ಹೋಮ ಎಲ್ಲವನ್ನು ಕೂಡ ನಾವೆಲ್ಲರೂ ಸೇರಿ ನಮ್ಮ ಶಕ್ತಿಗೆ ಅನುಸಾರವಾಗಿ ಮಾಡಿದ್ದಾರೆ. ಭಗವಂತ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ, ನಾವ್ ಮಾಡುವಂಥದ್ದು ನಮ್ಗೆ ಎಲ್ಲಿ ಹಾಕ್ಬೇಕು. ಆದ್ರೆ ನಾವ್ ಅವ್ನಿಗೇನ್ ಬೇಡ್ಕೋಬೇಕಂತಂದ್ರ ನಾವು ನಮ್ಮ ಶಕ್ತಿಗೆ ಅನುಸಾರವಾಗಿ ಮಾಡೇವಿ. ಅದಕ್ಕ ಇದನ್ನ ದೊಡ್ಡ ಮನಸ್ಸಿನಿಂದ ಸಂಪೂರ್ಣವಾಗಿ ಸ್ವೀಕಾರ ಮಾಡ್ಬೇಕು. ಮತ್ತ ನಾವಿಲ್ಲಿ ವಾಸ ಮಾಡ್ಲಿಕ್ಕೆ ಈ ಮನೆ ನಮಗ ಸಂಪೂರ್ಣವಾಗಿ ಯೋಗ್ಯ ಮಾಡ್ಬೇಕು. ಇಲ್ಲಿ ಯಾವುದೇ ರೀತಿಯಾಗಿರುವಂತಹ ತೊಂದರೆಗಳು, ತಾಪತ್ರಗಳು ನಮಗ ಆಗಬಾರದು. ನಮ್ಮ ಎಲ್ಲ ತಪ್ಪುಗಳನ್ನ, ನಮ್ಮ ಎಲ್ಲ ಅಪರಾಧಗಳನ್ನ ಕ್ಷಮಿಸಬೇಕು. ನಮಗ ಎಲ್ಲ ರೀತಿಯಾದಂತಹ ಒಳ್ಳೆಯದನ್ನ ಮಾಡ್ಬೇಕು. ಎಲ್ಲಾ ಕ್ಷೇತ್ರ ಕಾರ್ಯಗಳಲ್ಲಿ ನಮಗೆ ಯಶಸ್ಸನ್ನು ಕೊಡಬೇಕು ಮತ್ತು ನಮ್ಗೆ ಯಾವಾಗಲೂ ಕೂಡ ಈ ಒಂದು ಮನೆಯೊಳಗ ಉತ್ತರೋತ್ತರ ಅಭಿವೃದ್ಧಿ ಆಗಬೇಕು ಮತ್ತು ಮಾಡಿರುವಂತಹ ಪೂಜೆಯನ್ನ ದೊಡ್ಡ ಮನಸ್ಸಿನಿಂದ ಸ್ವೀಕಾರ ಮಾಡಿ ನಮಗೆ ಆಶೀರ್ವಾದ ಮಾಡಬೇಕು ಅಂತ ಎಲ್ಲ ಕೂಡ ಪ್ರಾರ್ಥನೆ ಮಾಡ್ಕೊಡ್ರಿ. ಅಥ ಪ್ರಾರ್ಥನಾ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ದೇಹಿ ಪುತ್ರಾನ್ ದೇಹಿ ಧನಂ ದೇಹಿ ಧರ್ಮಕಾಮಾಂಶ ದೇಹಿ ಮೇ.
ಸರ್ವಕಾಮಾಸದೇಹಿ ಮೇ.
ಪ್ರಾರ್ಥನಾಂ ಸಮರ್ಪಯಾಮಿ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಪತೇ ಹರ ಹರ ಮಹಾದೇವ.
ಜಯ ನಮಃ ಪಾರ್ವತಿ.
ವಾಸ್ತು ಭಗವಾನ್ ಕೀ ಜೈ, ನವಗ್ರಹ ಭಗವಾನ್ ಕೀ ಜೈ, ಅಗ್ನಿ ಭಗವಾನ್ ಕೀ ಜೈ, ಮಂಗಲ ಮೂರ್ತಿ ಮೋರಯ ಮೋರಯ.
ಅಲ್ಲಿ ಶಾಂಡಿಗೆ ಇದ್ದು ರವನ ಶಾಂಡಿ ಮಂಜನ್ಕಾಯಿ ಕೊಡು ಕರಿಯಾಕ ಕರ್ದ್ ಕೊಡ್ತಾನೆ. ಇಲ್ಲಿದ್ದು ಇಲ್ಲಿ ಶೆಲ್ಫ್ನಾಗ ಇಟ್ಟಾರ ನೋಡು.
ಆಚಮನೀಯಂ ಆಚಮನೀಯಂ ಸಮರ್ಪಯಾಮಿ. ವಸ್ತ್ರೋವಸ್ತ್ರಾತ್ ಅಕ್ಷತಾತ್ ಅಕ್ಷತಾಂ ಸಮರ್ಪಯಾಮಿ.
ಅಕ್ಷದಾಂ ಸಮರ್ಪಯಾಮಿ.
ದೇಶಾರ್थे ಅಲಂಕರಣಾರ್ಥ ಅಕ್ಷತಾಂ ಸಮರ್ಪಯಾಮಿ. ಅರ್ಶನ ಕುಂಕುಮಾರ್ಥ ವಿಲೇಪನಾರ್ಥ.
ಎಲ್ಲ ಬಂಧು ಬಾಂಧವರಿಗೆ ಆ ವಿಷಯವನ್ನ ತಿಳಿಸ್ತಾರ. ಮನೆಯಲ್ಲಿ ನಾವು ಸತ್ಯನಾರಾಯಣ ದೇವರ ಪೂಜೆಯನ್ನು ಇಟ್ಕೊಂಡಿವಿ, ಎಲ್ಲರೂ ಸಹ ಬರಬೇಕು ಅಂತ ಹೇಳಿ ಅಲ್ಲಿ ಬ್ರಾಹ್ಮಣರಿಗೆ ಪುರೋಹಿತರಿಗೆ ಆಮಂತ್ರಣವನ್ನು ಕೊಟ್ಟು ಅವರನ್ನ ಕರೆಸಿ ಬಂಧು ಬಾಂಧವರಿಗೆ ಕರೆಸಿ ಅವ್ರೇನ್ ಮಾಡ್ತಾರೆ ಅಂತ ಕೇಳಿದ್ರ, ನಮಗೆ ಸಂತಾನ ಭಾಗ್ಯ ದೊರಕಬೇಕು ಅಂತ ಹೇಳಿ ಸತ್ಯನಾರಾಯಣ ದೇವರ ಪೂಜೆಯನ್ನ ಮಾಡ್ತೇವೆ ಅಂತ ಹೇಳಿ ಸಂಕಲ್ಪವನ್ನ ಮಾಡಿ ಅತ್ಯಂತ ವಿಶೇಷ ರೀತಿಯಿಂದ ಬಾಳಿಕಂಬ ಇತ್ಯಾದಿ ಎಲ್ಲವನ್ನೂ ಕೂಡ ಶೃಂಗಾರ ಅಲಂಕಾರ ಮಾಡಿ ಒಂದು ಮಂಟಪವನ್ನು ಸಿದ್ಧ ಮಾಡಿ ಪುರೋಹಿತರಿಗೆ ಕರೆಸಿ ಉತ್ತಮವಾಗಿ ಶಾಸ್ತ್ರೋಕ್ತ ಪದ್ಧತಿಯಿಂದ ಸತ್ಯನಾರಾಯಣ ದೇವರ ಪೂಜೆಯನ್ನ ಮಾಡ್ತಾರೆ.
ಮಮ್ಮಿ ಅಂತ ಮಮ್ಮಿ ರುದ್ರಮ್ಮ ಶೆಟ್ರ್ ಕಾಲನಿ ಅಮ್ಮ ಮೂರು ಮಂದಿಗೆ.
ಅದಾದ ನಂತರ ಎಲ್ಲ ಬಂಧು ಬಾಂಧವರಿಗೆ ಸತ್ಯನಾರಾಯಣ ದೇವರ ಪ್ರಸಾದವನ್ನು ಕೊಟ್ಟು ಅವರಿಗೆ ಊಟಕ್ಕೆ ಹಾಕಿ ಎಲ್ಲರೂ ಕೂಡ ಬರಮಾಡಿ ಕೊಡ್ತಾರೆ. ಅದಾದ ನಂತರ ಕೆಲವೇ ದಿನಗಳಲ್ಲಿ ಏನಾಗ್ತದೆ ಅಂತ ಕೇಳಿದ್ರ, ಅವನ ಪತ್ನಿ ಲೀಲಾವತಿ ಏನಾಗ್ತದೆ ಅಂತ ಕೇಳಿದ್ರ ಅವಳು ಗರ್ಭಿಣಿ ಆಗ್ತಾಳ. ಒಂಬತ್ತು ತಿಂಗಳಿಗೆ ಅವರಿಗೆ ಒಂದು ಕನ್ಯಾರತ್ನ ಪ್ರಾಪ್ತಿ ಆಗ್ತದೆ. ಉಪಾಯ ಅಂತ ಹೇಳಿ ಆ ಭಿಕ್ಷುಕ ಆ ಒಂದು ನಾರದ ಋಷಿಗಳಿಗೆ ಕೇಳ್ತಾನೆ. ಅವಾಗ ನಾರದ ಮಹರ್ಷಿಗಳು ಹೇಳಲ್ಪಟ್ಟಿರುವಂತಹ ನಾರದ ಮಹರ್ಷಿಗಳಿಂದ ಈ ಭೂಲೋಕದಲ್ಲಿ ಪ್ರಚಾರಗೊಂಡಿರುವಂತಹ ಆ ಒಂದು ಸತ್ಯನಾರಾಯಣ ಅವರ ಪೂಜೆಯನ್ನ ಎಲ್ಲರೂ ಕೂಡ ಈ ರೀತಿಯಾಗಿ ಮಾಡ್ತಾ ಬರ್ತಾರ. ಅದೇ ಸಮಯದಲ್ಲಿ.
ಸ್ನೇಹಿತರೆ, ಗೃಹ ಪ್ರವೇಶದ ಸಂಪೂರ್ಣ ಪೂಜೆ ಪುನಸ್ಕಾರಗಳು, ಹೋಮ ಹವನಗಳು ಮುಗ್ದಂಗೆ ಆಯ್ತು ನೋಡ್ರಿ. ಈಗ ಫೈನಲ್ ಆಗಿ ಸತ್ಯನಾರಾಯಣ ಕಥಾ ನಡೆದೈತಿ. ನನ್ನ ಮಕ್ಕಳು ನಿನ್ನೆಯಿಂದ ಪಾಪ ಹೇಳ್ದಂಗೆ ಎಲ್ಲ ಹೋಮಕ್ಕೆ ಕೂತ್ಕೊಂಡ್ರು, ಪೂಜೆ ಕೂತ್ಕೊಂಡ್ರು, ನಾವು ಹೇಳಿದ ಹಾಗೆ ಕೇಳಿದರು, ಎಲ್ಲನೂ ಕೂಡ ಮಾಡಿದರು. ದೇವರ ಒಂದು ಕೆಲಸ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಎಷ್ಟು ಕ್ಯೂಟಾಗಿ ಕೂತ್ಕೊಂಡು ಎಲ್ಲನೂ ಮಾಡ್ತಾಯಿದ್ರು, ಖುಷಿ ಅನ್ನಿಸ್ತು ನನಗೆ. ಹೇಳದೆ ನಿಮ್ಗೆ ಅವ್ವ ಅಪ್ಪನ ಬದಲಿ ನಾನು ಇವ್ರನ್ನ ಕೂಡಿಸ್ಬೇಕಾಯ್ತು ಅಂತ ಹೇಳಿ ಅದೊಂದು ಖುಷಿನೂ ಆಯಿತು ನನ್ನ ಮಕ್ಕಳು ಕೂತಿದ್ದು ನನಗೆ. ಇದೆಲ್ಲ ನಡೀತಾ ಇತ್ತು. ಊರಿಂದ ನೋಡ್ರಿ ಅಣ್ಣ ಬಂದರು. ನಮ್ಮ ಸೀತಮ್ಮ ದೊಡ್ಡಮ್ಮ ಏನಿದಾರಲ್ಲ ಅವ್ರನ್ನ ನೆಗೆನ್ನಿ ಮತ್ತು ಅವ್ರ ಮಗ ಸೊಸಿ ಎಲ್ಲರೂ ಕೂಡ ಬಂದರು ಮಹಾಲಿಂಗ್ಪುರದಿಂದ. ಬಹಳನ ಖುಷಿ ಆಯಿತು ಅವರು ಕೂಡ ಹೇಳಿದ ತಕ್ಷಣ ಬಂದ್ರಂತ. ಮತ್ತು ನಮ್ಮ ಮನೆಯಲ್ಲಿ ಎಲ್ಲ ನಮ್ಮ ಮನೆ ಮಂದಿ ಎಲ್ಲ ನೋಡ್ರಿ ಎಲ್ಲರೂ ಅಚ್ಚುಕಟ್ಟಾಗಿ ರೆಡಿಯಾಗಿ ಎಲ್ಲರೂ ಒಂದೊಂದು ಕೆಲಸನ ಹಂಚ್ಕೊಂಡು ಎಲ್ಲರೂ ಭಾಗಿಯಾಗಿ ಎಲ್ಲ ಪೂಜೆ ಪುನಸ್ಕಾರ ಭಾಳ ಚೆನ್ನಾಗಿ ನಡೆಸ್ಕೊಟ್ರು ಎಲ್ಲರೂ ಅಂತ ಹೇಳ್ತೀನಿ. ಪ್ರತಿಯೊಬ್ಬರು ಕೂಡ, ಈವನ್ ಕವಿತಕ್ಕ ಕೂಡ ಪಾಪ ಬೆಂಗಳೂರಿಂದ ಬಂದಾಳ ನಮ್ಮ ಅಕ್ಕ, ಆಕಿ ಕೂಡ ಸಾಕಷ್ಟು ಹೆಲ್ಪ್ ಮಾಡಿದ್ಲ ನನಗಿಲ್ಲೇ ಪೂಜೆಗೆಲ್ಲನೂ. ಏನು ಕೇಳ್ತಾರೆ, ವೀಳ್ಯದೆಲೆ ಕೇಳ್ತಾರೆ, ಹಣ್ಣು ಕೇಳ್ತಾರೆ, ಅಡಿಕೆ ಕೇಳ್ತಾರೆ, ಏನು ಕೇಳ್ತಾರೆ ಅದನ್ನೆಲ್ಲನೂ ಪಾಪ ಪಟ ಪಟ ಕೊಡುತ್ತಾ ಬಂದ್ಲು. ಪೂಜೆಗೆ ಅನುಕೂಲ ಆಗ್ತೈತೆ ಅಂತ ಹೇಳಿ ಒಬ್ರಿಗೊಬ್ರು ಮಾಡೋದ್ರಿಂದ. ಸೊ ಎಲ್ಲರೂ ಅದೇ ರೀತಿ ಸಹಕರಿಸಿದರು. ಹೀಗಾಗಿ ಎಲ್ಲ ಟೈಮ್ ಟು ಟೈಮ್ ಎಲ್ಲ ಕರೆಕ್ಟಾಗಿ ಎಲ್ಲ ಪೂಜೆ ಹೋಮ ಎಲ್ಲನೂ ಕರೆಕ್ಟ್ ಟೈಮಿಗೆ ನಾ ಎಲ್ಲನೂ ಆಯ್ತು ನೋಡ್ರಿ. ಭಟ್ರು ಅದನ್ನ ಹೇಳ್ತಾಯಿದ್ರು. ಇಷ್ಟೊಂದು ಏನಂತೀರಿ ಕೂಡು ಕುಟುಂಬ, ಒಬ್ರಿಗೊಬ್ಬರು ಇದನ್ನೆಲ್ಲ ಮಾಡಿಕೊಂಡು ಹೋಗುವಂಥ ಕುಟುಂಬ ನೋಡೋಕೆ ಭಾಳನ ರೇರ್. ಈಗ ನಿಮ್ಮ ಕುಟುಂಬ ನೋಡಿದ್ರೆ ಖುಷಿ ಆಗತ್ತೆ. ಅದರಲ್ಲೂ ಹಿರಿಯರು ಇರ್ತಾರೆ, ಹಿರಿಯರ ಮಾರ್ಗದರ್ಶನದಲ್ಲಿ ಎಲ್ಲರೂ ನಡೀತೀರಿ.
ಇದರಿಂದ ಎಲ್ಲನೂ ಒಳ್ಳೇದಾಗ್ತದೆ ಅಂತ ಅವರು ಕೂಡ ಹೇಳ್ತಾ ಇದ್ರು. ಖುಷಿ ಆಯ್ತು ಇದನ್ನೆಲ್ಲ ಕೇಳಿ. ಈ ಟೈಮಲ್ಲಿ ನಾನು ಸಾರಿ ಉಟ್ಕೊಳಕ್ಕೆ ಹೋಗಿದ್ದೆ, ಅದಕ್ಕೆ ನಿಮ್ಗೆ ಈ ವಿಡಿಯೋದಾಗ ನಾನು ಕಾಣಿಸ್ತಾ ಇಲ್ಲ. ಸೊ ಈಗ ನಂತರದಲ್ಲಿ ಮತ್ತೆ ಬರ್ತೀನಿ. ಈ ಪೂಜೆ ನಡೀತಾ ಇತ್ತು. ಸೊ ನಾನು ಒಂದು ಸ್ವಲ್ಪ ಹೋಗಿ ಬಂದ್ರಾಯಿತು, ಸಾರಿ ಹಾಕೊಂಬಂದ್ರಾಯಿತು ಅಂಥೇಳಿ ಹೋಗಿದ್ದೆ ಸ್ನೇಹಿತರೆ. ಸೊ ನಾನು ಏನಪ್ಪ ಡಿಟೇಲಾಗಿ ಇಷ್ಟು ಡಿಪ್ ಡಿಟೇಲಾಗಿ ಅಂತ ನೀವು ಅಂದ್ಕೊಳ್ಬೋದು. ಇಲ್ಲ, ನನ್ನ ಎಲ್ಲ ಸ್ನೇಹಿತರೊಂದಿಗೆ ಯಾರಿಗೆ ಅಲ್ಲಿ ಬರೋಕೆ ಯಾರಿಗೆಲ್ಲ ಆಗಿಲ್ಲ ಅವ್ರು ಒಟ್ಟನ್ನು ಏನೂ ಮಿಸ್ ಮಾಡ್ಕೊಳ್ಬಾರ್ದು, ಅವರು ಕೂಡ ಇಲ್ಲಿ ಇದ್ದರು ಅನ್ನುವಂಥ ಭಾವನೆ ಅವ್ರಿಗೆ ಬರಬೇಕು. ಮತ್ತು ಗೊತ್ತಿರದವರಿಗೆ ಏನೆಲ್ಲ ಇರ್ತೈತಿ ಗೃಹ ಪ್ರವೇಶ ಅಥವಾ ವಾಸ್ತುಶಾಂತಿಗೆ ಏನೆಲ್ಲ ಮಾಡೋದಿರ್ತೈತಿ, ಯಾವ ರೀತಿ ಇರ್ತೈತಿ ಎಲ್ಲನೂ ಗೊತ್ತಾಗಲಿ, ಗೊತ್ತಿರದೇ ಇರೋ ಇರೋರಿಗೆ ಎಲ್ಲನೂ ಪದ್ಧತಿಗಳು ಗೊತ್ತಾಗಲಿ, ನಿಯಮಗಳು ಗೊತ್ತಾಗಲಿ, ವಿಧಿವಿಧಾನಗಳು ಗೊತ್ತಾಗಲಿ ಅಂತ ಹೇಳಿಬಿಟ್ಟು ನಾನು ಡಿಟೇಲಾಗಿ ತೊಗೊಂಡಿದ್ದೀನಿ ವಿಡಿಯೋನ. ಅದ್ರ ಜೊತೆಗೆ ಅದೇ ಹೇಳಿದ್ನಲ್ಲ, ನನ್ನೆಲ್ಲ ಸ್ನೇಹಿತರು ನನ್ನ ಮನೆ ಗೃಹ ಪ್ರವೇಶದೊಳಗೆ ಭಾಗಿಯಾಗಿದ್ದರು ಅನ್ನುವಂಥ ಒಂದು ಅವ್ರಿಗೆ ಭಾವನೆ ಬರಲಿ. ಯಾಕಂದ್ರೆ ಸಾಕಷ್ಟು ಜನ ಬರ್ತೀನಿ ಅಂತ ಅಂದ್ಕೊಂಡವರು ಅನಾನುಕೂಲ ಅನಿವಾರ್ಯತೆಯಿಂದ ಬರೋಕ್ಕಾಗಿಲ್ಲ. ಇದನ್ನೆಲ್ಲ ನೋಡಿದ್ರೆ ಅವರಿಗೆ ನಾವು ಅಲ್ಲೇ ಇದ್ವಿ ಅನ್ನುವಂಥ ಒಂದು ಖುಷಿ ಕೊಡ್ತೈತೆ ಅಂತ ನಾನು ಭಾವಿಸ್ತಾ ಎಲ್ಲನೂ ಡಿಟೇಲಾಗಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲ ವಿಡಿಯೋನ ಸಪೋರ್ಟ್ ಮಾಡಿರಿ, ಎಂಡ್ವರೆಗೆ ನೋಡಿರಿ, ಎಲ್ಲರೊಂದಿಗೆ ಸಪ್ ಶೇರ್ ಮಾಡಿಕೊಡ್ರಿ. ಮತ್ತು ನಿಮಗೆ ಹೆಂಗೆ ಅನ್ನಿಸ್ತಿದ್ದು ಪೂಜೆ ಪುನಸ್ಕಾರ ಮನೆ ಎಲ್ಲನೂ ತಿಳಿಸ್ರಿ. ಮತ್ತು ಇವ್ರು ನೋಡ್ರಿ ನನ್ನ ಪ್ರೀತಿಯ ಸಬ್ಸ್ಕ್ರೈಬರು, ನಮ್ಮ ಧಾರವಾಡದವರೇ ಅನಿತಾ ಕುಲಕರ್ಣಿ ಮತ್ತು ಅವ್ರ ಸಿಸ್ಟರ್ ಅವರು, ಅವರು ಕೂಡ ನನ್ನ ಪ್ರೀತಿಯ ಸಬ್ಸ್ಕ್ರೈಬರೇ. ಸೊ ಇಬ್ಬರು ಕೂಡ ಬಂದಿದ್ದರು. ತುಂಬ ಅಂದ್ರೆ ತುಂಬ ಅಂದ್ರೆ ತುಂಬ ಖುಷಿ ಆಯ್ತು ನನಗೆ. ನಾನು ರೆಡಿ ಆಗಕ್ಕೆ ಹೋಗಿದ್ದೆ, ಪಾಪ ಬಂದು ನಿಂತಿದ್ರು ಅಷ್ಟರೊಳಗಡೆ. ಅಂದ್ರೆ ಇಬ್ಬರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್ ನಿಮ್ಗೆ. ಯಾಕಂದ್ರೆ ನೀವು ಸಾಕಷ್ಟು ಸಲ ಬರ್ತೀನಿ ಅಂದಿದ್ರಿ, ಕೊನೆಗೂ ನೀವು ಅಂದಿದ್ರಿ ಇಲ್ಲಮ್ಮ ನೀನು ಹೊಸ ಮನೆಗೆ ಬರುವಂಗೆ ಆಕೈತಂತ. ಸೊ ನನ್ನ ಮನೆಗೆ ನೀವು ಬರುವಂಗಾಯಿತು, ಖುಷಿ ಆಯಿತು, ಎಷ್ಟೊಂದು ಪ್ರೀತಿ. ಮತ್ತು ಮತ್ತು ಈ ಮೇಡಮ್ ಅವರು ಯಾವಾಗಲೂ ದೇವರ ಸೇವೆಯಲ್ಲಿನ ಮಗ್ನರಾಗಿರ್ತಾರೆ, ಅಷ್ಟೊಂದು ಸೇವೆಗಳನ್ನು ಸಲ್ಲಿಸ್ತಾರೆ ದೇವರಿಗೆ, ದೇವಸ್ಥಾನಗಳಿಗೆ. ಆ ಸೇವೆಯಲ್ಲಿ ನನಗೋಸ್ಕರ ಒಂದು ಪ್ರಾರ್ ಪ್ರಾರ್ಥನೆ ಇದ್ದೇ ಇರ್ತಿತ್ತು. ಆ ಒಂದು ಪ್ರಾರ್ಥನೆ ಫಲ, ನಿಮ್ಮೆಲ್ಲರ ಪ್ರೀತಿಯ ಫಲ ಇವತ್ತು ನನ್ನ ಗೃಹ ಪ್ರವೇಶ ಆಗ್ತಾ ಇದೆ ಸ್ನೇಹಿತರೆ. ಈ ಒಂದು ಪ್ರೀತಿ ಬಾಂಧವ್ಯ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು ಸ್ನೇಹಿತರೆ.
ಮನೋವ್ಯಧರ್ माझ्या आरती ज्ञानराजा, आरती तुकारामा स्वामी सद्गुरुराम सच्चिदानंद मूर्ती पाय दाखव्यामा आरती तुकारामा. राघव सागराता पासान तारीले तैसे तुकोबाची अभंग रचिसली. आरती तुकारामा स्वामी सद्गुरुरामा सच्चिदानंद मूर्ती.
ನಿಂತಲ್ಲಿ ಮೂರು ಸುತ್ತ ಹಾಕ್ರಿ ಎಲ್ಲಾರು. ಯಾನಿ ಗಾನ ಜಪಾಪಾನಿ ಜನ್ಮಾಂತರ ವಿಧಾನ ಜನ ದಾನಿ ದಾನಿ ವರಸಂಧಿ ಪ್ರದಕ್ಷಿಣಂ ಪದೇ ಪದೇ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ. ಏನು ಅಂತ ಕೇಳಿದ್ರ ನಮಗ
ಮಾತಾಡ್ಬೇಡ್ರಿ ಯಾರು.
ನಮಗ ಈ ರೀತಿಯಾಗಿರುವಂತ ಒಂದು ನಾವು ಮನೆ ಕಟ್ಕೊಂಡು ಮನೆ ಕಟ್ಟಿದ ನಂತರ ಅದ್ರೊಳಗ ಎಲ್ಲಿ ರೀತಿಯಾಗಿರುವಂತಹ ಶುದ್ಧಿ ಮಾಡಿ ಅನ್ಕೋಬೇಕು. ಎಷ್ಟೋ ಮಂದಿಗೆ ಇವತ್ತ ಮನಿ ಕಟ್ಕೊಳಿಕ್ ಆಗಂಗಿಲ್ಲ. ಕಟ್ಕೊಂಡ್ರು ತಾಂಗ್ ಬಲೋ ಎಲ್ಲಮ್ಮ ನಿನ್ನ
ಬೋಲಾ ಪುಂಡರೀಕ ವರದ ಹರಿ ವಿಠ್ಠಲ ಶ್ರೀ ಜ್ಞಾನದೇವ ತುಕಾರಾಮ್.
ಮತ್ತು ಮುಖ್ಯವಾಗಿ ನಮ್ಮ ಮೇಲೆ ಸಂತೋಷದ ಅದಕ್ಕ ನಾವು ಕೂಡ ಬಂದೇವಿ. ಮತ್ತ ಹಿಂಗ ತುಂಬಿರುವಂತ ಮನಿ ನೋಡ್ಲಿಕ್ಕೆ ಸಿಗೋದ ಅಪರೂಪ ಆಗಿದೆ ಇವತ್ತು.
ಬಾಳ ಬಾಳ
ಹೇಳಿದ್ರ ಆ ತುಂಬಿರುವಂತ ಮನಿ ನೋಡ್ಲಿಕ್ಕೆ ನಾದ ಹೇಳಿದ್ನಲ್ಲ, ಅಲ್ಲ ಇಂಥ ಮನಿಯೊಳಗೆ ಇಂಥ ಹಿರಿಯರಿದ್ದಾರಂದ್ರ ಇನ್ನೂ ಒಂದ್ ದೊಡ್ಡ ಸೌಭಾಗ್ಯ ಅಂತ ತಿಳ್ಕೊಬೇಕು ನಾವ್ ಯಾವಾಗ್ಲೂ.
ನಾವೆಲ್ಲರೂ ಹಿಂಗ ನೋಡ್ರಿ ಫಂಕ್ಷನ್ ಎಲ್ಲಾರು
ನಿಜ.
ಅದಕ್ಕ ಇಂಥ ಹಿರಿಯರ ಆಶೀರ್ವಾದ ತುಂಬಿರುವಂತ ಮನಿ ಯಾವಾಗ್ಲೂ ಇರ್ಲಿ. ಮತ್ತ ನಾವೇನಪ್ಪಾ ಅಂದ್ರ ಈ ರೀತಿಯಾಗಿರುವಂತದ್ದು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾವು ಕೂಡ ಪ್ರಾರ್ಥನೆ ಮಾಡಿ ಈ ಒಂದು ಪೂಜಾ ಮಾ ಹೋಮ ಮಾಡಿರುವಂತ ಪ್ರಸಾದವನ್ನು ಕೊಡ್ತೇವೆ. ಹ್ಮ್ ಬರ್ರಿ ಪದ್ಮಾರ್ ಮುಂದ್ ಬರ್ರಿ. ಅಪ್ಪಿ ಆದರ್ಶ ಕೈ ಮುಟ್ರಿ ಬಾ. ಈಕಿನ ಸಮೀಕ್ಷಾ ಸ್ವಲ್ಪ ಏನು ಹಾಕಿಲ್ಲ ಸಮೀಕ್ಷಾ ಅದಲ್ಲ. ಆಂ ಕಲ್ಯಾಣಂ ಚಿಂತಿತಂ ಕಾರ್ಯಂ ಚಿಂತಿತಾರ್ಥಮನೋರಥಾಃ
ಗುರುಗಳ ಫೋಟೋ ಹೊಡಿ, ಫೋಟೋ.
ಅಷ್ಟೇ ರೀ ಪದ್ಮ ಅವ್ರೆ.
ದೇವಧ್ವಜ ಪ್ರಸಾದೇನ ಸರ್ವೇ ಅರ್ಥಾ ಭವಂತು ತೇ ಮಯಾ ಭವನ್ಯೋಗೇನ ಕೃತ ಹೋಮಃ ಕೃತ ಜಪಃ ತತ್ಪನ್ನಂ ಶ್ರೇಯಾ ತತ್ತುಭ್ಯಮಹಂ ಸಂಪ್ರದದೇನ ಮಮ ತೇನ ಧರ್ಮವಾನ್ ಕರ್ಮವಾನ್ ಸಕಲ ಸೌಭಾಗ್ಯವಾನ್ ಭವ ಕುಲದೇವತಾ ಅನುಗ್ರಹ ಪ್ರಾಪ್ತಿರಸ್ತು.
ಅಪ್ಪ ಹಿಂದ್ ಬಾ, ಹಿಂದ್ ಬಾರಪ್ಪ, ಹಿಂದ್ ಬಾ, ಇನ್ನೊಂಚೂರು ಹಿಂದ್ ಬಾ.
ಹೇಳಿ ತಥಾಸ್ತು ಅಂತ ಹೇಳಿ ಎಲ್ಲ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿದ ನೀವು ತಥಾಸ್ತು ಅಂತ ಹೇಳಿ ದೇವ್ರ ಜಗಲಿ ಮುಂದೆ ನಮಸ್ಕಾರ ಮಾಡ್ರಿ.
ತಥಾಸ್ತು. ತಥಾಸ್ತು.
ಒಂದ್ ಎರಡ್ ವರ್ಷಕ್ಕ ಮ್ಯಾಗಿನ ಮನಿ ಕಟ್ಟಿ ಪೂಜೆ ಬರೋ ಮಾಡ್ರಿ.
ಲಘುನ ಮತ್ ಬಹಳ ವರ್ಷ ಅನ್ನಂಗಿಲ್ಲ.
ಏ ಭಾಳ ಬೇಡ, ಹನ್ನೆರಡು
ಹಾ ಲಘುನ
ಬೇಡ, ಒಂದ್ ವರ್ಷ ಬೇಡ, ಎರಡ್ ವರ್ಷ ಟೈಮ್ ಕೊಡ್ರಿ.
ಅಲ್ಲ, ನೀ ನೀ ಎಷ್ಟು ವರ್ಷ ಅಂದೆ?
ಎರಡ್ ವರ್ಷ, ಒಂದ್ ವರ್ಷ ಬೇಡ.
ಎರಡು ವರ್ಷ ಅಂದೆ. ನನಗೆ ನನಗೆ ಭಾಳ ಬೇರೆ ಕೇಳ್ತಾರೆ, ಹನ್ನೆರಡು ವರ್ಷ ಅಂದಂಗೆ ಆಯ್ತು.
ನನಗೂ ಹಂಗ ಅನಿಸ್ತ. ಇದು ಸತ್ಯನ ಪ್ರಸಾದ ಎಲ್ಲರಿಗೂ ಹಾಕೊಡ್ಬೇಕು. ಬನ್ನಿ ತಗೊಂಬರ್ರಿ, ಎಲ್ಲರಿಗೂ ಹಾಕೊಡ್ರಿ ಪ್ರಸಾದ. ಹಾ
ಚಂದ ಆತ್ರಿ ಕಾರ್ಯಕ್ರಮ.
ನಿಮ್ಮಂತ ಹಿರಿಯರ ಇದ್ಮೇಲೆ ಚಂದ ಆಗಬೇಕಮ್ಮ.
ನಿಮ್ಮಂಥವ್ರ ಅನುಗ್ರಹ, ನಮ್ಮಂಥವ್ರ ಭಾಗ್ಯ.
ಬೇಬಿ ಇದನ್ ತಗೋ ಇಲ್ಲಿ.
ನಮಗ ಕುಡಿಲಿಕ್ಕೆ ಎಳ್ನೀರ್ ಕೊಡ್ಬೇಕು, ಆಮೇಲೆ ನಮಗ್ ಕೊಡ್ಲಿಕ್ಕೆ ದಕ್ಷಿಣೆ ತರ್ಬೇಕು. ತಗೊಂಬರ್ರಿ.
ಶ್ವೇತಾ ಎಳ್ನೀರ್ದ ನೋಡ ಹೊರಗ.
ಹಾ ಎಲ್ಲಾರು ಬಂದು ನಮಸ್ಕಾರ ಮಾಡಿ ಹೋಗ್ರಿ ಇಲ್ಲಿ. ಬನ್ನಿ ಬನ್ನಿ.
ವಯಸ್ಸಾಯ್ತು.
ಪ್ರಸಾದ ಅದನ್ನ
ಸ್ನೇಹಿತರೆ ನೋಡ್ರಿ, ಅನಿತಾ ಕುಲಕರ್ಣಿ ಮೇಡಮ್ ಅವರು ಹಾಗೆ ಅವ್ರ ಸಿಸ್ಟರು ಇಬ್ಬರೂ ಸೇರಿ ನನಗೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಮತ್ತು ಸಾಕಷ್ಟು ಗಿಫ್ಟ್ಸ್ ಕೂಡ ತೊಗೊಂಡು ಬಂದಾರ ಪ್ರೀತಿಯಿಂದ. ಎಲ್ಲನೂ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ ಎಲ್ಲ ಗಿಫ್ಟ್ಸ್ಗಳನ್ನು. ನನ್ನ ಮನೆಯವರಾಗಿರ್ಬೋದು, ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ಯಾರೆಲ್ಲ ಏನು ಗಿಫ್ಟ್ಸ್ ಅಂದಾರ ಅದನ್ನು ಖಂಡಿತವಾಗ್ಲೂ ಒಂದು ಬ್ಲಾಗ್ ಮುಖಾಂತರ ನಿಮ್ಗಳ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ನೋಡ್ರಿ, ಭಟ್ರು ಕೂಡ ಹೊರಟರು, ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಕೂಡ ಮುಗ್ದುವು. ಮತ್ತು ಲಕ್ಷ್ಮಿ ನೋಡ್ರಿ, ಲಕ್ಷ್ಮಿ ಸೀರೆ ಅಂತೂ ತೋರಿಸಿದ್ದೆ ನಿಮ್ಗೆ. ಲಕ್ಷ್ಮಿ ಹೆಂಗಾಗೈತಿ ಪೂಜೆ ತಿಳಿಸ್ರಿ. ಮತ್ತು ಲಕ್ಷ್ಮಿಯ ಬೆಳ್ಳಿ ಮುಖ ಏನೈತಲ್ಲ ಅಭಿಷೇಕಕ್ಕೆ ಕೊಟ್ಟಿದ್ರು. ಆ ಟೈಮ್ನಾಗ ಈ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೆ. ಅಭಿಷೇಕ ಮಾಡಲಾರ್ದ ಪೂಜೆಗೆ ಶ್ರೇಷ್ಠ ಇರಂಗಿಲ್ಲ, ಸೊ ಅದಕ್ಕೋಸ್ಕರ ಅದನ್ನ ಇನ್ನೂ ಹಾಕಿಲ್ಲ. ನಂತರದಲ್ಲಿ ಹಾಕಿದ್ದು ಕೂಡ ನಿಮ್ಗೆ ಕ್ಲಿಪ್ಪಿಂಗ್ಸನ್ನು ತೋರಿಸ್ತೇನೆ. ನೈಟ್ ವ್ಯೂದು ತೊಗೊಂಡಿದ್ದೈತಿ. ಮತ್ತು ಪೂಜೆ ಎಲ್ಲ ಹೆಂಗಾಗ್ಯವು ಮತ್ತು ಎಲ್ಲ ಪೂಜೆ ಪುನಸ್ಕಾರಗಳು ಹೆಂಗಾದವು ಖಂಡಿತವಾಗ್ಲೂ ತಿಳಿಸ್ರಿ. ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟಿರಿ, ಮನೇನೂ ಇಷ್ಟಪಟ್ಟಿರಿ, ಎಲ್ಲರನ್ನೂ ಕೂಡ ಇಷ್ಟಪಟ್ಟಿರಿ. ನಮ್ಮ ಫ್ಯಾಮ್ಲಿ ಅಂತೂ ತುಂಬಾ ಇಷ್ಟಪಡ್ತೀರಿ ನೀವು. ಅದೇ ಹೇಳ್ತೀನಲ್ಲ, ಈ ಪ್ರೀತಿ ಬಾಂಧವ್ಯ ಇದೇ ರೀತಿ ಉಳಿಲಿ ಕೊನೆ ತನಕ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಮತ್ತು ಯಾರಿಗೆಲ್ಲ ಸಾಧ್ಯ ಧಾರವಾಡ ಕಡೆ ಬರೋಕೆ ಖಂಡಿತವಾಗ್ಲೂ ಮನೆಗೆ ಬರ್ರಿ. ಗೃಹ ಪ್ರವೇಶಕ್ಕಂತೂ ಬರೋಕ್ಕಾಗಿಲ್ಲ, ಅದಕ್ಕೋಸ್ಕರ ಈ ಕಡೆ ಬಂದಾಗ ತಪ್ಪದೆ ನಮ್ಮ ಮನೆಗೆ ಬರ್ರಿ ಅಂತ ಕೇಳ್ಕೊಳ್ತೇನೆ ನೋಡ್ರಿ. ಇದೆಲ್ಲ ಮುಗಿದಾದ ನಂತರ ಪಡ್ಲಿಗೆ ತುಂಬಿಸೋ ಒಂದು ಕಾರ್ಯಕ್ರಮ ಉಳಿದಿತ್ತು. ಯಾಕಂದ್ರೆ ಮುತ್ತೈದೆಯರು ಉಡಿ ತುಂಬೋದಂತೂ ಬೆಳಗ್ಗೆನೇ ಆಗಿಬಿಟ್ಟಿತ್ತು. ಈಗ ಪಡ್ಲಿಗೆ ತುಂಬಿಸುವಂಥ ಕಾರ್ಯಕ್ರಮ ಜೋಗಮ್ಗಳಿಗೆಲ್ಲನೂ ಕರೆದಿತ್ತು. ಸೊ ಅದಕ್ಕೋಸ್ಕರ ಆ ಒಂದು ಜೋಗ ಹಾಕುವಂಥ ಕಾರ್ಯಕ್ರಮ ಒಂದು ಕೂಡ ನಡೆದಿತ್ತು ನೋಡ್ರಿ.
ಹಚ್ಚ ಹಂಗ್ ತುಂಬ ಹಚ್ಚ. ಚಾಂಗ್ಲು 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 ಚಾಂಗ್ಲು.
ಈಗ ಬಂದ್ರಿ ಕಸಕ್ಕ ಅಯ್ಯೋ ನನ್ ಬಂಗಾರ.
ಅಯ್ಯ ಅಯ್ಯ ಇನ್ನ
ಮಾಲಿಂಗ್ಪುರ ಹಳೆಯ ಇವ. ಅಪ್ಪ ಬಂದ್ರ ಆರಾಮ್ ಬಂದ್ರಿ ಇಲ್ಲ? ರೋಡ್ ತಪ್ಪಿಸ್ಕೊಂಡ್ರೆ.
ಜಮದಗ್ನಿ
ನಾಲ್ಕು
ಕಾಂಗಲಿ
ನಾಲ್ಕು
ಗುಡ್ತಿರಂಗ ನಾಲ್ಕು
ನಾಲ್ಕು
ಕೊಯ್ಲು ಸೊಣ್ಣ
ನಾಲ್ಕು
ದ್ಯಾಮದುರ್ಗವಾಣಿ
ನಾಲ್ಕು
ಆದಿಶಕ್ತಿ ನಾಲ್ಕು ಬನಮಾಕ
ನಾಲ್ಕು
ತುಳಸಾಭವಾನಿ
ನಾಲ್ಕು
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 ಮರ್ದನಾಥಾನಿ ನಾಲ್ಕು
ನಾಲ್ಕು
ಸಿರ್ಸಿ ಮಾರಮ್ಮ ನಾಲ್ಕು.
ನಾಲ್ಕು ಹೌದು. ಹಿಂಗೋಗಿ ಹಿಂಗ ಹೋಗ್ಬೇಕು. ಬರ್ರಿ ಮಮ್ಮಿ ಒಳ.
ಬರ್ರಿ ಬರ್ರಿ ಬರ್ರಿ. ಈಗ ಬಂದ್ರೆ ಹಾಂ ಆಯ್ತು, ನಡ್ರಿ ಒಳಗೆ ನಡ್ರಿ, ಬರ್ರಿ. ಎಷ್ಟು ಲೇಟ್ ಮಾಡಿದಿಲ್ಲ? ಅವ್ವ ಸಿ ಬಿ ಟಿ ತೆಗೆದು ಇದು ಮಾಡ್ಯಾರ ಬಿಡು ಹೊಲಸ್. ಬರ್ವಾ ಶಮ್ಮು. ಹ್ಞೂ ಬರ್ರಿ ಒಳಗೆ ಬರ್ರಿ. ಆರಾಮದಿರಿ? ಹಾಂ ಆರಾಮದಿಪ್ಪ. ಬರ್ರಿ. ಈಗ ಬಂದ್ರೆ ಬರ್ರಿ ಬರ್ರಿ. ಶ್ವೇತಾ ಜಯ ಕಾಲ್ ಮಾಡತ್ತಾಳ. ಹೌದು ಮಾತಾಡ್ಸಿದೆ ಅಲ್ಲೇನ. ಹಾಂ ಹೌದು, ಅಲ್ಲಿ ಕುಂತಿದ್ರೆ ಕೆಳಗೆ, ನಾನು ಬಂದೆಲ್ಲ ಅವಾಗನ. ಬರ್ರಿ.
ಅಲ್ಲಿ ಹಿರಿಯರ್ ಕಳ್ಸ್ಬೇಕಿಲ್ಲ, ಈಕಿ ಇಲ್ಲ ಹಿರಿಯರ್ನ. ಆ ತನ್ನ ಸಣ್ಣಲ್ಲಿ ತಾನ ಇರ್ತೀವಿ ಬಾರ್ವ. ಅದಿ ಅನ್ನೋದು ಭಾಳ ಲಗ್ನಕ್ಕ ಹೆಣ್ಣು ಹುಡುಗರು
ಮಾಡಕ್ಕೆ
ನಾನು
ಜಗ್ಗಾಡತ್ತಾರ ಅತ್ತಿ ಕಾಲು.
ನಾನು ಕರ್ಕೊಂಡು ಈಗ
ಖುಷಿ
ಗಟ್ಟಿ ಆದ್ರೆ ಹೇಳುವ.
ಖುಷಿ
ನಿಮ್ಮ
ಹ್ಞೂ ರೀ.
ಸಾಹಿತ್ಯ ಸಿಂಚನ.
ಈಕಿಗಿಂತ ಸಣ್ಣಾಕಿ.
ಉಳಾಪುರದಾಗಿದ್ದ ಚಿಕ್ಕಪ್ಪ ಚಿಕ್ಕ ಹಾ ಅದ.
ಅಮ್ಮ ಹಿಂಗೊಳ.
ಇನ್ನ ಲಗ್ನ ಆಗಿಲ್ಲ. ಅವ್ರು ನಮ್ಮ ನಮ್ಮ ಅವ್ರು ಅಂತ ಅವ್ರು ಅವರು ಹಳೆಗಳ ನನಗಿಲ್ಲ. ಹೌದು, ಹಾಂ ಹಾಂ.
ಎಷ್ಟೊತ್ತಾತನ ಹೋಗಿ ಎಲ್ಲಾರು ಕರ್ಕೊಂಡು ಊಟ ಮಾಡ್ರಿ ಮೊದಲು.
ಯಪ್ಪ.
ಕಾಕಾರ ಅನ್ನತ್ತಿದ್ರು.
ರೈಲ್ವೆ ಸ್ಟೇಷನ್ ರಾಮದೇವ್ರ ಗುಡಿ ಐತಲ್ಲ, Pooja Bhavani school, Pooja Bhavani Kannada medium school, ಆ ಸ್ಕೂಲ್ ಹಿಂದ್ಗಡೆನ ಪೆಂಡಲ್ ಐತಿ, ಕಾಣ್ತೈತಿ.
ಹಾಂ
ಫೋಟೋ ತಗೋರ್ವಾ, ಹೊರಗೆ ಹೋಗ್ಯಾರ.
ಹಾಂ ಅಕ್ಕ, ಹೌದು, ತಗೊಂಡೆ.
ಮನಿ ಬರಕ್ ಆಗ್ಲಿಲ್ಲ ನಾನು, ಆದ್ರ ಮಸ್ತ್ ಆಗ್ಯದ ಅಂತ ಮನಿ ಬಂದ್ ಹೇಳಿದ್ರಿ, ಚಲೋ ಆಗ್ಯದಂತೆ. ಬಂದ್ಲ ಉಷಾ? ಹೌದ್ರಿ, ಅವಂಗ
ಹಾಂ, ತಗೊಂಡೆ.
ಬರ್ರಿ, ಈಗ ಬಂದ್ರಿ?
ಈಗ ಬಂದ್ರಿ?
ಮಮ್ಮಿ ಸಗಿ ಇಲ್ಲಿ.
ಅಲ್ಲೇ ನಿಲ್ರಿ, ಅಲ್ಲೇ ನಿಲ್ರಿ.
ಬಾ ಪೂಜಾ, ನಿಲ್ಲ.
ಹಾಂ ಹಾಂ ಹಾಂ,
ಫೋಟೋ ತೆಗ್ದಿಲ್ವಾ?
ತಗದೆ.
ಸಾಕು.
ನಮ್ದೊಂದು ಫೋಟೋ ತೆಗಿಬಾ.
ಕೆಳಗೈತ್ ನೋಡು. ಮತ್ತೆ
ಏನ್ ಆ ಕಡೆ ಐತಿ? ಇಲ್ಲ ಐತಿ.
ಹೌದ್ರಿ, ಬರ್ಲಿಲ್ರಿ ಅವ್ರು. ಹಾ.
ಇದ್ರಲ್ಲ ಹನ್ನೆರಡು ಹೋದ್ ನೋಡ್ದ ಅವ್ರ ಮಕ್ಕಳ್ಯಾರ.
ಹಾಂ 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 ಹಾಂ.
ನಂದು ಇಟ್ಕೋ.
ಅಲ್ಲದೆ ಈಗ ನೀವು ನಿಂದ್ರ ಭಾಳ ತಗ.
ಇದು ಚಮಚಿ.
ಸ್ನೇಹಿತರೆ ನೋಡ್ರಿ, ಮನೆ ಈ ಥರ ಕಾಣಿಸ್ತೈತಿ. ನನಗೊಬ್ರು ಕಮೆಂಟ್ ಕೂಡ ಹಾಕಿದ್ರು ನಿನ್ನೆ, ಇನ್ನೂ ಜಾಗ ಸಾಕಷ್ಟು ಬಿಟ್ಟಿರಿ ನೀವು, ವೇಸ್ಟ್ ಮಾಡಿರಿ ಅಂತ. ಇಲ್ಲ, ಈಗ ಎಷ್ಟು ಶಕ್ತಿ ಐತಿ ಅಷ್ಟನ್ನು ಕಟ್ಟಿಸ್ಕೊಂಡಿದ್ದೀನಿ ನಾನು. ಆ ನಂತರದಲ್ಲಿ ಮತ್ತೆ ಅದನ್ನು ಬೆಳೆಸ್ಕೊಳ್ತೀನಿ ಮನೇನ, ಇನ್ನೂ ಕಟ್ಟೋದು ಬಾಕಿ ಐತಿ ಸ್ನೇಹಿತರೆ. ಸೊ ಈ ಥರ ಬಂದೈತೆ ನೋಡ್ರಿ ಮನೆ ಫೈನಲ್ ಆಗಿ. ನೋಡ್ರಿ ಎಲ್ಲರೂ ಕೂಡ. ಆಮೇಲೆ ಏನೈತಿ, ಎಲ್ಲ ಗೆಸ್ಟ್ಗಳು ಊಟ ಮಾಡ್ತಾ ಇದ್ದಾರೆ. ನಮ್ಮ ತಂಗಿಯವರ ಇವರು ಉಷಾ ಅವ್ರ ಫ್ಯಾಮ್ಲಿ ನೋಡ್ರಿ, ತವ್ರ ಮನೆ, ಉಷಾ ಅವ್ರ ತವ್ರ ಮನೆ, ಅವರೆಲ್ಲರೂ ಬಂದಿದ್ದರು, ಖುಷಿ ಆಯಿತು. ಬಟ್ ತರುಣ್ಗೆ ಆರಾಮಿರ್ಲಕ್ಕೆ ಜಾಸ್ತಿ ಉಷಾ ಮತ್ತು ಸಣ್ಣ ತಮ್ಮ ಕಾಣಿಸ್ಕೊಂಡೇನೇ ಇಲ್ಲ, ಅವನಿಗೇನ ಸಂಭಾಳ್ಸೋದ್ರಾಗ ಹೋಗ್ಬಿಡುತ್ತೆ ಅವ್ರದ್ದು. ಮತ್ತು ಇಲ್ಲಿ ಬಂದರೆ ನಮ್ಮ ತಂಗಿಯವ್ರ ಫ್ರೆಂಡ್ಸ್ ಇವರೆಲ್ಲ ಕ್ಲಾಸ್ಮೇಟ್ಸು. ಸೊ ಮೊನ್ನೆ ಸ್ಕೂಲ್ ಫಂಕ್ಷನ್ನಾಗೆಲ್ಲ ನೋಡಿರಿ ಇವ್ರಿಗೆಲ್ಲರಿಗೂ ಕೂಡ, ಅವರು ಎಲ್ಲರೂ ಬಂದರು, ಬಹಳನ ಖುಷಿ ಆಯಿತು. ನಿಜವಾಗ ನನಗೆ ಸಂತೋಷ ಆಗ್ತೈತಲ್ಲ, ಎಲ್ಲರೂ ಹೇಳಿದ ತಕ್ಷಣ ಬಂದ್ರಂದ್ರೆ ಭಾಳ ಖುಷಿ ಆಗ್ತೈತೆ ನೋಡ್ರಿ. ಮತ್ತು ಇಲ್ಲಿ ನೋಡ್ರಿ, ನಮ್ಮ ಅಪ್ಪಾಜಿ ಖುಷಿಗಂತೂ ಪಾರ್ವೇ ಇಲ್ಲ.
ಇಲ್ಲ ಬರ್ತಾರೆ ಒಂದಿಬ್ರು. ಆರಾಮ, ನೀವು ಆರಾಮದಿರ? ಬರ್ರಿ, ಆರಾಮದಿರಿ? ಹಾ.